ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವೆಂಕಟಗಿರಿ ಗ್ರಾಮದಲ್ಲಿ ಹೈದರಾಬಾದ್ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘಟನೆಯ ಅಧ್ಯಕ್ಷರಾದ ಹನುಮಂತಪ್ಪ ಐಹೊಳೆ ಹಾಗೂ ಕಾರ್ಯದರ್ಶಿ ಮರಿಸ್ವಾಮಿ ದೇವರಮನೆ ಇವರುಗಳ ನೇತೃತ್ವದಲ್ಲಿ ವೆಂಕಟಗಿರಿ ಗ್ರಾಮ ಘಟಕದ ನಾಮಫಲಕ ಉದ್ಘಾಟನೆ ಮಾಡುವ ಮೂಲಕ ವಿವಿಧ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಕ್ಕಮ್ಮ ಪರಸಪ್ಪ ಕಂದರಗಿ, ಉಪಾಧ್ಯಕ್ಷರಾದ ಹುಲಿಗಮ್ಮ ತಿರುಪತಿಯಪ್ಪ ಹುಣ್ಣಿಕೇರಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರುದ್ರಪ್ಪ ಹುಣ್ಣಿಕೆರೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜಪ್ಪ ಕಬ್ಬೇರ್, ರಾಘವೇಂದ್ರ ಬೋವಿ, ವಿವಿಧ ಶಾಲೆಗಳ ಎಸ್ಡಿಎಂಸಿ ಅಧ್ಯಕ್ಷರುಗಳಾದ ಪಂಪಣ್ಣ ಕರಡಿ, ಪರಸಪ್ಪ ಮಡಿವಾಳ, ತಿಮ್ಮಪ್ಪ ಬುಕನಟ್ಟಿ ಉಪಸ್ಥಿತರಿದ್ದರು. ಈ ನೂತನ ವೆಂಕಟಗಿರಿ ಗ್ರಾಮ ಘಟಕದ ಗೌರವಾಧ್ಯಕ್ಷರಾಗಿ ಶಂಕರಗೌಡ ದಾಸನಾಳ, ಅಧ್ಯಕ್ಷರಾಗಿ ಇಂದ್ರಪ್ಪ ಇಂದರಿಗೆ, ಉಪಾಧ್ಯಕ್ಷರಾಗಿ ಧರ್ಮಣ್ಣ ತೆಮ್ಮಿನಾಳ, ಪ್ರಧಾನ ಕಾರ್ಯದರ್ಶಿಯಾಗಿ ವಲಿಸಾಬ್ ಬಂದ್ರಾಳ ಬಿ, ಸಹ ಕಾರ್ಯದರ್ಶಿಯಾಗಿ ಬೆಟ್ಟಪ್ಪ ಬೋವಿ, ಖಜಾಂಚಿಯಾಗಿ ನಿಂಗಪ್ಪ ವಡ್ಡರಹಟ್ಟಿ ಇವರನ್ನು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಮಂಜು ಮೂಲಿಮನಿ, ಸುರೇಶ್ ಪೂಜಾರಿ, ರಾಮಣ್ಣ ಯಾದವ, ರುದ್ರಪ್ಪ ನಾಯಕ, ಶಿವಪ್ಪ ಉಪ್ಪಾರ, ಮಂಜುನಾಥ ಗೌರಿಪುರ ಉಪಸ್ಥಿತರಿದ್ದು, ಸಂಘಟನೆಯ ಕನಕಗಿರಿ ತಾಲೂಕು ಸಮಿತಿ ಅಧ್ಯಕ್ಷರಾದ ಚಂದ್ರಶೇಖರ ಬೋವಿ, ಹೋಬಳಿ ಘಟಕದ ಅಧ್ಯಕ್ಷರಾದ ಬೆಟ್ಟಪ್ಪ ಹಿರೇಕುರುಬರು, ಇತರರಾದ ಪದಾಧಿಕಾರಿಗಳಾದ ಸೈಯದ್ ಮೆಹಬೂಬ್ ಮೌಲಾ, ಹುಸೇನ್ ಶ್ರೀನಿವಾಸ್ ಕುಲಕರ್ಣಿ, ಹೆಚ್ ಅಕ್ಬರ್ ಅಲಿ ಚನ್ನಪಟ್ಟಣ, ಬಸವರಾಜ ನಂದಳ್ಳಿ, ಹುಸೇನಪ್ಪ ಬೋವಿ ಇನ್ನೂ ಭಾಗವಹಿಸಿದರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಆ ಆ ಆ ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಪಂಪನ ನೋದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ. ಕುಮಾರ ವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಪೆಂಪಿನ ಬನವಾಸಿಗೆ ಕರಗುವ ಮನ, ಬೆಳ್ಗೊಳ ಬೇಲೂರುಗಳ ನೆನೆಯುವ ಮನ. ಜೋಗದ ಜಲಪಾತದಿ ಧುಮುಕುವ ಮನ, ಮಲೆನಾಡಿಗೆ ಹೊಂಪುಳಿ ಹೋಗುವ ಮನ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಆಹಾಹಾ ಕಾಜಾಣಕ್ಕೆ ಗಿಳಿ ಕೋಗಿಲೆ ಇಂಪಿಗೆ, ಮಲ್ಲಿಗೆ ಸಂಪಿಗೆ, ಕೇದಗೆ ಸೊಂಪಿಗೆ, ಮಾವಿನ ಹೊಂಗೆಯ ತಳಿರಿನ ತಂಪಿಗೆ, ರಸರೋಮಾಂಚನಗೊಳ್ಳುವ ತನ ಮನ. ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅನ್ಯವೇ ನಲದೆ ಮಿಥ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು.
ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕಾವೇರಿಯನು ಹರಿಯಲು ಬಿಟ್ಟು, ಕಾವೇರಿಯನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ.
ಇವತ್ತೊಂದು ಬೋರ್ಡ್ ಉದ್ಘಾಟನೆ ಆಗಿದೆ ಅಂದ್ರೆ ಇವತ್ತು ನಮ್ಮ ಊರಲ್ಲಿ ಕಾರ್ಮಿಕರು ದುಡಿಯೋರು, ಇವತ್ತು ಕಾರ್ಮಿಕರ ಸವಲತ್ತುಗಳಂದ್ರೆ ಏನಂತೇಳಿ ಇವತ್ತು ಸೌ ಇವತ್ತು ವಿಸ್ತಾರವಾಗಿ ಹೇಳಕ್ ಬಂದಿದ್ದಾರೆ. ಇವತ್ತು ಅದನ್ನ ಕೇಳ್ರಿ, ನಮ್ಮ ಕಾರ್ಮಿಕರ ಬಗ್ಗೆ ನಮ್ಗೆ ಅಷ್ಟೊಂದು ಇದಿಲ್ಲ. ಇವತ್ತು ಕಾರ್ಮಿಕರಂದ್ರೆ ಇವತ್ತು ಅವ್ರಿದ್ರೇನೆ ಇವತ್ತು ಕಟ್ಟಡಗಳ ನಿರ್ಮಾಣ ಆಗಕ್ಕೆ ಸಾಧ್ಯವಾಗುತ್ತದೆ. ಮತ್ತು ಏನಪ್ಪಾ ಕಾರ್ಮಿಕರಿಗೆ ಇವತ್ತು ಅವ್ರಿಗೆ ಏನಾರ ಆದ್ರೂ ಅವತ್ತು ಅವ್ರಿಗೆ ಏನು ಸವಲತ್ತುಗಳಂತೇಳಿ ಇವತ್ತು ಬರೀ ದುಡಿಯೋದಂಗ ಇವತ್ತು ಅವ್ರಿಗೆ ಏನಾರ ಆದ್ರೆ ಅವ್ರಿಗೆ ಪರಿಹಾರ ಏನಂತ ಹೇಳಿ ಇವತ್ತು ಅದ್ರ ಬಗ್ಗೆ ಇವತ್ತು ಹೇಳಕ ಇವತ್ತು ಅವ್ರು ಬಂದಿದ್ದಾರೆ. ಇವತ್ತು ಅವರೆಲ್ಲ ಸವಿಸ್ತರವಾಗಿ ಹೇಳ್ತಾರೆ, ಅದನ್ನ ಕೇಳಿ ಕೇಳಿ ನಾನು ಮಾತಾಡಕ್ಕೆ. ಜೈ ಹಿಂದ್, ಜೈ ಕನ್ನಡ.
ಕಿಟ್ ಬರಲಿ, ಹಾಗೆ ಲೇಬರ್ ಕಾರ್ಡ್ ರಿನ್ಯೂವಲ್ ಇರ್ಲಾರ್ದು ಹೊಸ ಕಾರ್ಡ್ ಮಾಡಿಸಂತವು, ಆಮೇಲೆ ಲೇಬರ್ ಆಫೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇ ಸೌಲಭ್ಯ ಇದ್ರು ಹೆರಿಗೆ ಆಗಿರ್ಬೋದು ಹಾಗೂ ಮದುವೆ ಆಗಿರ್ಬೋದು ಮತ್ತು ತೊಟ್ಲು ಆಗಿರ್ಬೋದು, ಅವೆಲ್ಲ ಕೊಡಿಸಂತ ಸೌಲಭ್ಯವನ್ನು ನಾವು ಮಾಡ್ತೀವಿ ಅಂತೇಳಿ ನಿಮಗೆಲ್ಲರ ಮುಂದೆ ಹೇಳಕ್ ಇಷ್ಟಪಡ್ತೇವೆ. ನಿಮ್ಮೆಲ್ಲ ಸಹಕಾರ ಹೀಗೆ ಇದ್ರೆ ಇನ್ನು ಮುಂದೆ ಅತಿ ಹೆಚ್ಚು ಇದು ಹಚ್ಚ ಕಾರ್ಯಕ್ರಮ ನೆರವೇರಿಸ್ತೀವಿ ಅಂತ ಹೇಳ್ಕೊಳ್ತೇವೆ. ನಿಮ್ಮೆಲ್ಲರ ಗುರು ಹಿರಿಯರ ಪರವಾಗಿ ಧನ್ಯವಾದಗಳು.
ಇದೆ. ಲೇಬರ್ ಕಾರ್ಡ್ ಯಾರು ರಿನ್ಯೂವಲ್ ಇಲ್ಲ, ನೋಡ್ಕೊಂಡು ಎಲ್ಲರೂ ರಿನ್ಯೂವಲ್ ಮಾಡ್ಕೋಬೇಕಾಗಿ, ಸರ್ಕಾರಿ ಸೌಲಭ್ಯ ಏನೇ ಬಂದರೂ ಪಡೆದುಕೊಳ್ಳಬೇಕಾಗಿ ವಿನಂತಿ. ಇದೆಲ್ಲ ನಮ್ಮ ಕಾರ್ಮಿಕರ ಅಧ್ಯಕ್ಷರಾದ ಹನುಮಂತಪ್ಪ ಅವರು ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾರೆ. ಎಲ್ಲರೂ ಧನ್ಯವಾದಗಳು.
ಇಲಾಖೆಯಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ನಾವು ಸಂಘಟನೆ ಮುಖಾಂತರ ತಿಳಿದುಕೊ ತೆಗೆದುಕೊಳ್ಬೇಕನ್ನೋ ಉದ್ದೇಶ ಏಕೈಕ ಉದ್ದೇಶದಿಂದ ಇವತ್ತು ವೆಂಕಟಗಿರಿ ಗ್ರಾಮ ಘಟಕ ಉದ್ಘಾಟನೆ ಮಾಡಕ ಘಟಕ ಉದ್ಘಾಟನೆ ಮಾಡಲಾಗಿದೆ. ಅದೇ ರೀತಿಯಾಗಿ ಗ್ರಾಮ ಘಟಕ ನಾಮಫಲಕವನ್ನು ಉದ್ಘಾಟನೆ ಮಾಡಲಾಗಿದೆ. ಎಲ್ಲ ಸಂಘಟಿತರಾಗಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು, ಎಲ್ಲ ಸೌಲಭ್ಯಗಳು ಏನಿರ್ತಾವ, ಸಾಕಷ್ಟು ಸೌಲಭ್ಯಗಳು ಸರ್ಕಾರದಿಂದ ಬರ್ತಿರ್ತಾವ, ಭಾಳಷ್ಟು ಜನ ಕಾರ್ಮಿಕರಿಗೆ ಗೊತ್ತಿರಲ್ಲ. ಅದು ಆ ಒಂದು ಉದ್ದೇಶಕ್ಕೆ ಈ ಸಂಘಟನೆ ಮಾಡಿಕೊಂಡು ಈ ಏನು ಸರ್ಕಾರದಿಂದ ಏನೇನು ಸೌಲಭ್ಯಗಳಿದಾವ ಅದನ್ನೆಲ್ಲ ಪಡ್ಕೊಳ್ಳೋಕೆನೆ ನೀವು ಸಂಘಟನೆ ಮಾಡ್ಕೊಂಡಿದ್ವಿ. ಅದಕ್ಕೆ ಎಲ್ಲರೂ ಇವತ್ತು ನೀವು ಸಹಕಾರ ಮಾಡಿದ್ದೀರಿ. ಎಲ್ಲರೂ ಇದೇ ರೀತಿಯಾಗಿ ಮುಂದಿನ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಾರ್ಮಿಕರಿಗೆ ಅವರಿಗೆ ಸರ್ಕಾರದಿಂದ ಬರ್ದಿರೋ ಬರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸುವ ಕೊಡಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕಂತಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ.
ತಂದು ಜವಾಬ್ದಾರಿಯಿಂದ ಕಾರ್ಮಿಕ ಕಾರ್ಮಿಕರಿಂದ ಎಲ್ಲ ಸೌಲಭ್ಯನ ತಂದು ನೀವು.
ಮಾಡಬೇಕಾದ್ರೆ ಎಲ್ಲ ರೀತಿಯಲ್ಲಿ ಅವ್ರಿಗೆ ಏನು ಸೌಲಭ್ಯ ಇರುತ್ತೆ ಏನಿಲ್ಲ ಅದನ್ನ ಈ ಕಾರ್ಮಿಕ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರ ಸದಸ್ಯರು ಈ ಗ್ರಾಮದ ಹಿರಿಯರಿಗೆ ತಿಳಿಸ್ಬೇಕು. ತಿಳಿಸಿ ಹಲವಾರು ರೀತಿಯ ಸೌಲಭ್ಯಗಳು ಏನಾದರೂ ಇಂತಿಂತ ಬರ್ತವು, ಇಂಥವಿಲ್ಲ ಅಂತಂದು ಹೇಳಿ ಅವರಿಗೆ ಮನವರಿಕೆ ಮಾಡಬೇಕಿದ್ದಂತ ಈ ಈ ಗ್ರಾಮದ ಮನವಿ ಮಾಡಿಕೊಡ್ತಾರೆ.
ಕಾರ್ಡ್ ಮಾಡಿಸ್ಕೊಳ್ಳಿ, ಕಾರ್ಡ್ನ ಮಾಡ್ಕೊಡ್ತೀವಿ, ನಿಮ್ಮಿಂದ ನಾವು ಇದೀವಿ, ನಮ್ಮಿಂದ ನೀವು. ಅದೇನೇ ಬರಲಿ ಬರ್ತಕ್ಕಂಥ ಗೌರ್ಮೆಂಟ್ ಸೌಲ ಸೌಲಭ್ಯನ ಕೊಡ್ಸಂತ ಕೆಲಸ ನಾವು ಐವಳ್ಳಿ ಹನುಮಂತಪ್ಪರು, ಮರಿಸ್ವಾಮಿ ದೇವ್ರ ಮನೆಯವರು, ಆಮೇಲೆ ಶ್ರೀನಿವಾಸ ಕುಲಕರ್ಣಿಯವರು, ಆಮೇಲೆ ಬೆಟ್ಟಪ್ಪ ಹಿರೇ ಕುರುಬರು, ಆಮೇಲೆ ಮೈಬೂಬ್, ಆಮೇಲೆ ಇನ್ನೊಬ್ಬರು ಎಲ್ಲ ಸಂಘಟನೆ ಸೇರಿ ಒಂದು ಸೌಲಭ್ಯನ ಕೊಡ್ಸೋಂಥ ಕೆಲಸ ನಾವು ಮಾಡ್ತೀವಿ. ಈ ಸಭೆಯಲ್ಲಿ ಮಾತಾಡೋ ಅವಕಾಶ ಕೊಟ್ಟಂತ
ಆರು ಮತ್ತು ಏಳರಲ್ಲಿ ಈ ಒಂದು ಕಲ್ಯಾಣ ಕಾರ್ಮಿಕ ಮಂಡಳಿ ಬೆಂಗಳೂರು ಇದೊಂದು ರಚನೆ ಮಾಡಲಾಯಿತು. ಈ ಒಂದು ರಚನೆ ಮಾಡುವ ಸಂದರ್ಭದಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಸರ್ಕಾರ ಯಾವುದು ಬಂದ್ರೆ ಮುಖ್ಯಮಂತ್ರಿ ಆಗಿ ಆಗಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಕಾರ್ಮಿಕ ಸಚಿವರಾಗತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ಈ ಒಂದು ಕಾರ್ಮಿಕ ಕಲ್ಯಾಣ ಮಂಡಳಿ ರಚನೆ ಆಗುವ ಸಂದರ್ಭದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿ ಈ ಒಂದು ಕಲ ಕಲ್ಯಾಣ ಮಂಡಳಿ ರಚನೆಯನ್ನ ನಮಗೆ ಆಗಿಕೊಟ್ಟಿದ್ದಾರೆ, ನಮಗೆ ಮಾಡಿಕೊಟ್ಟಿದ್ದಾರೆ. ಕೊಡುವ ಸಂದರ್ಭದಲ್ಲಿ ಇದೊಂದು ಕೇರಳ ಮತ್ತು ತಮಿಳುನಾಡಲ್ಲಿರ್ತಕ್ಕಂಥ ಈ ಒಂದು ಕಲ್ಯಾಣ ಮಂಡಳಿಯನ್ನ ಕರ್ನಾಟಕದಲ್ಲಿ ಯಾವ ರೀತಿ ಮಾಡ್ಬೇಕಂತೇಳಿ ಸುಮಾರು ನಾವು ಅವಾಗೆ ಒಂದು ಹದಿನೆಂಟು ವರ್ಷದ ಕೆಳಗಡೆ ನಾವು ಬೆಂಗಳೂರಿಗೆಲ್ಲ ಹೋಗಿ ಈ ಒಂದು ಮಂಡಳಿ ಬೇಕು, ಕಟ್ಟಡ ಕಾರ್ಮಿಕರಿಗಿಂತ ಮಂಡಳಿ ರಚನೆ ಮಾಡಿಕೊಡಿ, ಇವತ್ತೆಲ್ಲ ಇಟ್ಟಂಗಳಿ ಬಾರಕರು, ಕಾರ್ಮಿಕರು, ಎಲೆಕ್ಟ್ರಿಕಲ್, ಪ್ಲಂಬಿಂಗ್, ಮೇಷನ್, ಗಂಗಾಳು, ಎಣ್ಣಾಳು ಅಂತೇಳಿ ನಾವು ಮತ್ತು ನಮ್ಮ ಮರ್ಶಾಮಿ ದೇವ್ರ ಬೆಂಗಳೂರಲ್ಲಿ ಐದೈದು ದಿನ ಹೋಗಿ ನಾವು ಮಲ್ಕೊಂಡು ಬಂದಿದ್ದೀವಿ. ವಿಧಾನಸೌಧ ಹತ್ರ ಮಕ್ಕಳು ಮಾಡ್ಕೊಂಡು ಬಂದಿದ್ದೀವಿ ಬಂಧುಗಳೇ. ಯಾಕಂದ್ರೆ ಅವತ್ತು ನಮ್ಗೆ ಮಂಡಳಿ ಇದ್ದಿಲ್ಲ, ಆ ಮಂಡಳಿ ಬೇಕಾಗಿತ್ತು, ಆ ಮಂಡಳಿ ಬೇಕು. ಆ ಮಂಡಳಿಯಿಂದ ಈ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲಾ ಕಾರ್ಮಿಕ ಶ್ರಮಿಕ ವರ್ಗದವ್ರು ಏನಿದಾರಲ್ಲ ಎಲ್ಲರಿಗೂ ಈ ಸವಲತ್ತು ಸಿಗಬೇಕಂತೇಳಿ ಅವತ್ತು ನಾವು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅವತ್ತು ನಾವು ಸಿ I T ಸಂಘಟನೆಯಲ್ಲಿ ಸೇರ್ಪಡೆಯಾಗಿದ್ದೀವಿ. ನಮ್ಮ ದೇವರಮನಿ ಮರಿಸ್ವಾಮಿ ಅವರು ನಾವೆಲ್ಲ ಅವತ್ತು ನಾವು ಹೋಗಿ ಕುತ್ಕೊಂಡು ಬೇಡಿಕೆ ಇಟ್ಟಾಗ ಅವತ್ತು ಸ್ಪಂದನೆ ಕೊಟ್ಟಂತ ಕುಮಾರಸ್ವಾಮಿ ಅವರನ್ನ ನಾವು ಇವತ್ತು ನೆನೆಸ್ಕೊಳ್ಳಕ್ಕಂತ ಸಂದರ್ಭ ಬಂದಿದೆ, ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ತಮಿಳುನಾಡು ಮತ್ತು ಕೇರಳದಲ್ಲಿ ಇರ್ತಕ್ಕಂಥ ಕಲ್ಯಾಣ ಮಂಡಳಿಗಳನ್ನ ಇಕ್ಬಾಲ್ ಅನ್ಸಾರಿ ಅವ್ರನ್ನ ಒಂದು ಅವರು ಸಂಬಂಧಪಟ್ಟ ಇಲಾಖೆಯವ್ರನ್ನ ಕಳಿಸ್ಕೊಟ್ರು ಅಲ್ಲಿಗೆ. ಅಲ್ಲಿ ಕಳಿಸಿಕೊಟ್ಟು ಅಲ್ಲಿರ್ತಕ್ಕಂಥ ಕಲ್ಯಾಣ ಮಂಡಳಿ ಯಾವ ರೀತಿ ಇದೆ, ಇಲ್ಲಿ ಒಂದು ಕಲ್ಯಾಣ ಮಂಡಳಿ ರಚನೆ ಮಾಡಿದೆ, ಈಗ ಸೌಲಭ್ಯಗಳಲ್ಲಿ ಕೊಡ್ಬೇಕು, ಹೆಂಗ್ ಕೊಡ್ಬೇಕಪ್ಪ? ಇಲ್ಲಿ ಇಟ್ಟಂಗಡ ಬಟ್ಟೆ ಕಾರ್ಮಿಕರಿದ್ದಾರೆ, ಕಟ್ಟಡ ಕಾರ್ಮಿಕರಿದ್ದಾರೆ, ಮೇಷನ್ನು, ಗಂಡಾಳು, ಎಣ್ಣಾಳು, ಎಲೆಕ್ಟ್ರಿಕಲ್, ಪ್ಲಂಬಿಂಗ್, ಇನ್ನಿತರೆ ಒಂದು ಒಂದು ಕಮ್ಮಿ ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತೈದು ವರ್ಗದ ಕಾರ್ಮಿಕರಿದ್ದಾರೆ. ಇವರಿಗೆಲ್ಲ ನಾವು ಯಾವ ರೀತಿ ಸೌಲಭ್ಯಗಳನ್ನ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ಒಂದು ಡಾಟಾ ಇರಲಿಲ್ಲ. ಆಗ ಹೋಗಿದ್ದೆ ನಮ್ಮ ಇಕ್ಬಾಲ್ ಅನ್ಸಾರಿ ಅವರು ಮತ್ತು ಅವರ ತಂಡ, ಅಧಿಕಾರಿ ವರ್ಗದವರ ತಂಡ ಹೋಗಿ ಕೇರಳ ಮತ್ತು ತಮಿಳುನಾಡಿನಲ್ಲಿ ಈ ಒಂದು ರಚನೆ ಮೊನ್ನೆ ಕಲ್ಯಾಣ ಮಂಡಳಿ ಯಾವ ರೀತಿ ಇತ್ತು, ಇಲ್ಲಿ ಯಾವ ರೀತಿ ಕೊಡ್ತಾರೆ ಅಂತ ಎಲ್ಲ ಒಂದು ಮಾಹಿತಿ ತಗೊಂಡಾಗ, ಓ ಈ ತರ ಒಂದು ಲೇಬರ್ ಕಾರ್ಡ್ ಮಾಡಿಸ್ಬೇಕು, ಅದರಲ್ಲಿ ಮಕ್ಕಳ ಹೆಸರುಗಳನ್ನ ಮತ್ತು ಅವರ ಕುಟುಂಬದವರ ಹೆಸರನ್ನು ನಾಮಿನಿ ಅಂತ ಸೇರ್ಪಡೆ ಮಾಡಬೇಕು, ಮಕ್ಕಳಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡ್ಬೇಕಂತ ಬಂದಾಗ ಅವರಿಗೆ ಸ್ಕಾಲರ್ಶಿಪ್ ರೂಪದಲ್ಲಿ ಮಕ್ಕಳು ಒಂದನೇ ತರಗತಿಯಿಂದ ನಾವು ಮಾಡಿದ ಒಂದನೇ ತರಗತಿ ಅಂತ ಇತ್ತು. ತದನಂತರ ಎಲ್ ಕೆ ಜಿಯಿಂದ ಸ್ನಾತಕೋತ್ತರ ಪದವಿವರೆಗೂ ಕೊಟ್ಟಿದ್ದಾರೆ. ಇವಾಗ ಅಲ್ಲಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಹಣನ ಬಿಡುಗಡೆ ಮಾಡಬೇಕು. ಮತ್ತೆ ಮಕ್ಕಳೆಲ್ಲ ಶಾಲೆ ಓದಿದ್ಮೇಲೆ ಅವ್ರು ನೌಕರಿ ತಗೊಂತಾರೋ ಅಂತ ಬಿಟ್ಟು, ಮತ್ತೆ ಇವ್ರ ಮದುವೆ ವಿಚಾರಕ್ಕೆ ಬಂದಾಗ ಹೆಂಗಪ್ಪ, ಈಗ ನಾನು ಕಟ್ಟಡ ಕಾರ್ಮಿಕ, ನಾನು ಮದುವೆ ಧನ ಸಹಾಯ ನಾನು ತಗೊಂಡಿಲ್ಲ, ಬಟ್ ನನ್ನ ಮಕ್ಕಳು ತಗೋಬೋದಾ ಅನ್ನೋದು ಪ್ರಶ್ನೆ ಇಲ್ಲಿ ಕಾಡ್ತಾ ಇಲ್ಲಿ. ಆವಾಗ ಒಂದು ಸರ್ಕಾರ ಒಂದು ಅವಕಾಶ ಕೊಡ್ತು. ಏನಂತ ಕೊಡ್ತು, ನನ್ನ ಕಟ್ಟಡ ಕಾರ್ಮಿಕರ ಕಾರ್ಡಿನಲ್ಲಿ ನಾನು ಮದುವೆಗೆ ಹಣ ತಗೋದಿಲ್ಲಪ್ಪ ಅಂತಂದ್ರೆ ನನ್ನ ಇಬ್ಬರು ಮಕ್ಕಳಿಗೆ, ಒಂದು ಗಂಡು ಅಥವಾ ಒಂದು ಹೆಣ್ಣು, ಎರಡು ಮಕ್ಕಳಿಗೆ ನಾನು ಈ ಸೌಲಭ್ಯವನ್ನು ಪಡೆಯಲಿಕ್ಕೆ ಅರ್ಹನಾಗಿದ್ದೇನೆ ಅಂತ ಒಂದು ಒಂದು ಆದೇಶ ಮಾಡ್ತಾರೆ. ಕಟ್ಟಡ ಕಾರ್ಮಿಕರಿದಲ್ಲ, ನೀವು ಒಂದು ಪಂಚಾಯತಿ ಒಳಗ ಇರಲಿ ಅಥವಾ ನಗರಸಭೆಗೆ ಸಂಬಂಧಪಟ್ಟಂಗೆ ಒಂದು ಮನೆ ಕಟ್ಟಿದ್ನಪ್ಪ ಅಂದ್ರೆ ಶೇಕಡವಾರು ಎರಡು ಪರ್ಸೆಂಟ್ ಸುಂಕ ಕಲೆಕ್ಟ್ ಮಾಡ್ತೀವಿ ನಾವು. ಈ ಒಂದು ವೆಂಕಟಗಿರಿ ಗ್ರಾಮದಲ್ಲಿ ಒಬ್ಬ ಮೇಸ್ತ್ರಿ ಒಂದು ಬಿಲ್ಡಿಂಗ್ ಕಟ್ಟಕತ್ತಾರಪ್ಪ ಅಂದ್ರೆ ಆ ಮನೆ ಮಾಲೀಕ ಎರಡು ಪರ್ಸೆಂಟ್ ಸುಂಕನ್ನ ಪಂಚಾಯತಿ ಕಟ್ಟಬೇಕು. ಆ ಪಂಚಾಯತಿ ಕಟ್ಟಿದ ದುಡ್ಡೇ ನಮ್ಮ ಕಲ್ಯಾಣ ಮಂಡಳಿಗೆ ಹೋಗ್ತದ. ಅವತ್ತು ಇದಂಗೆ ಆ ತಾಲೂಕುವಾರು ಮತ್ತು ಜಿಲ್ಲಾವಾರು ಗ್ರಾಮ ಘಟಕವಾರು ಇರ್ತಕ್ಕಂಥ ಈ ಒಂದು ಎರಡು ಪರ್ಸೆಂಟ್ ಸುಂಕ ಇವತ್ತು ಹತ್ತು ಸಾವಿರ ಕೋಟಿ ರೂಪಾಯಿ ರೊಕ್ಕ ಆಗಿದೆ ಇವತ್ತು. ಆ ಹಣದಿಂದನೇ ಸರ್ಕಾರ ನಮಗೆ ಒಂದು ನಮ್ಗೆ ಮತ್ತೆ ಇವತ್ತು ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಮದುವೆ ಇರ್ಬೋದು, ವೈದ್ಯಕೀಯ ಇರ್ಬೋದು, ಮರಣದ ಧನ ಇರ್ಬೋದು, ಹೆರಿಗೆ ಇರ್ಬೋದು, ಇವೆಲ್ಲ ನಮಗೆ ನಮಗೆ ಕೊಡ್ಬೇಕು. ಬಟ್ ಸರ್ಕಾರ ಇದಕ್ಕೆ ಯಾವುದೇ ರೀತಿಯಿಂದ ಒಂದು ಒಂದು ರೂಪಾಯಿನೂ ನಮಗೆ ಬಜೆಟ್ ನಲ್ಲಿ ನಮಗೆ ಘೋಷಣೆ ಇಟ್ಟಿಲ್ಲ. ಇವತ್ತು ನಾವೇನ್ ದುಡಿತಾ ಇದೀವಲ್ಲ, ನಾವು ಬಿಲ್ಡಿಂಗ್ ಕಟ್ಟಿದ್ರೆ ಅದ್ರಲ್ಲಿ ಬರ್ತಕ್ಕಂಥ ಎರಡು ಪರ್ಸೆಂಟ್ ಸಸ್ಸೆ, ಆ ಹಣನೇ ನಮಗೆ ಇವತ್ತು ಒಳ್ಳೆ ನಮಗೆ ಮಂಡಳಿಯವರು ನಮಗೆ ಒಳ್ಳೆ ಕೊಡ್ತಾ ಇದ್ದಾರೆ. ಇದು ನಮಗೆ ತಲೆಗಿರ್ಲಿ. ಆಮೇಲೆ ಈ ಡೂಪ್ಲಿಕೇಟ್ ಕಾರ್ಮಿಕರು ಹೆಚ್ಚಾಗಿದ್ದು ಹೆಚ್ಚಾಗಿರೋದ್ರಿಂದ ಈ ಮೂಲ ಕಾರ್ಮಿಕರಿಗೆ ಹೊರತಾಗುತ್ತೆ ಬಿಡುದು. ಇವತ್ತೇನಾದ್ರೂ ಸರ್ಕಾರದಿಂದ ಕಿಟ್ಟು ಬರಲಿ, ಆಮೇಲೆ ಧನಸಹಾಯ ಬರಲಿ, ಈ ಕೊರೋನಾ ಬಂದಂತ ಸಂದರ್ಭದಲ್ಲಿ ಮೂರ್ ಮೂರ್ ಸಾವಿರ ರೂಪಾಯಿ ಹಾಕಿ ಅತಿ ಹೆಚ್ಚು ಬಂದಿದ್ದೆ ಅವಾಗ ಡೂಪ್ಲಿಕೇಟ್ ಕಾರ್ಮಿಕರಿಗೆ.
ಮೂಲ ಕಾರ್ಮಿಕರಿಗೆ ಯಾರಿಗೂ ದುಡ್ಡೇ ಸಿಕ್ಕಿಲ್ಲ. ಇದು ಬಹಳ ನೋವಿನ ಸಂಗತಿ. ನಾವು ಕಾರ್ಮಿಕ ಸಂಘಟನೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ ಮೂಲ ಕಾರ್ಮಿಕರಾಗಿರ್ಬೇಕು, ಕಟ್ಟಡ ಕಾರ್ಮಿಕರಿರ್ಬೋದು, ಇಟ್ಟಂಗಲ್ ಬೆಟ್ಟ ಇರ್ಬೋದು, ಕಲ್ಲೋಡಿ ಇರ್ಬೋದು, ಮೇಷನ್ನು ಗಂಡ ಒಂದು ಮನೆ ನಿರ್ಮಾಣ ಮಾಡ್ಲಿಕ್ಕೆ ಹದಿಮೂರು ಜನ ಕಾರ್ಮಿಕರು ಬೇಕಾಗ್ತಾರೆ. ಆ ಹದಿಮೂರು ಜನ ಕಾರ್ಮಿಕರು ಕೂಡ ನಮ್ಮ ಒಂದು ಕಲ್ಯಾಣ ಮಂಡಳಿಯಲ್ಲಿ ಅವರು ಸೇರ್ಪಡೆಗೊಳ್ತಾರೆ. ಅವ್ರಿಗೆ ಸಿಗ್ಬೇಕಿನ ಸವಲತ್ತು. ನಾನೆಲ್ಲ ಕಿರಾಣಿ ಅಂಗಡಿ ಕುಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಮತ್ತೆ ನಾನು ರೈತ ರೈತ ಕೆಲಸ ಮಾಡ್ತಾ ಇದ್ದೀನಿ, ನಾನು ಎಗ್ರೆಸ್ ಅಂಗಡಿ ಇಟ್ಟಿದ್ದೀನಿ, ನಾನು ಬೇರೆ ಬೇರೆ ಕೆಲಸ ಮಾಡ್ತೀನಿ ಅಂದ್ರೆ ಅವ್ರಿಗೆ ಅದು ಸಿಗಬಾರ್ದು. ಇದು ನಾನು ಈ ಒಂದು ಆ, ಇದು ಒಂದು ವೇದಿಕೆ ಮೂಲಕ ನಾನು ನಾನು ನಮ್ಮ ಅಧ್ಯಕ್ಷರಿಗೆ ಮನವಿ ಮಾಡಿಕೊಳ್ಳೋದಷ್ಟೇ. ಅಧ್ಯಕ್ಷರೇ, ಈ ಒಂದು ವೆಂಕಟಗಿರಿ ಗ್ರಾಮ ಇರ್ತಕ್ಕಂಥ ಮೂಲ ಕಾರ್ಮಿಕರಂತ ಏನಿದಾರಲ್ಲ ಅವರಿಗೆಲ್ಲ ಮೊದಲು ಆದ್ಯತೆ ನೀವು ಅವ್ರಿಗೆ ಕೊಡ್ಲೇಬೇಕು. ಯಾಕಂದ್ರೆ ಅವರ ಮೇಲೆ ಈ ಒಂದು ಮಂಡಳಿ ಉಳಿಬೇಕಂದ್ರೆ ಅವರೇ, ಈ ಮಂಡಳಿ ಬಂದ್ ಮಾಡ್ಬೇಕಂದ್ರೆ ಅವರೇ, ಇದನ್ನ ಬೆಳೆಸ್ಬೇಕಂದ್ರೆ ಅವರೇ. ಅವ್ರಲ್ಲಾರ್ದಂಗೆ ನೀವು ಯಾರಿಗೋ ಡೂಪ್ಲಿಕೇಟ್ ಕಾರ್ಮಿಕರಿಗೆ ಕಾರ್ಡ್ ಮಾಡಿಸ್ಕೊಟ್ಟಾಗ ಈ ಒಂದು ನಮ್ಮ ನಾವು ತಿಂತಕ್ಕಂಥ ಹಕ್ಕು, ನಮಗೆ ತಿರ್ತಕ್ಕಂಥ ಊಟದಲ್ಲಿರ್ತಕ್ಕಂಥ ತಟ್ಟೆ ಅವ್ರ ಪಾಲಾಗ್ತದೆ. ಅವ್ರ ಪಾಲಾದಾಗ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಯಾರಿಗೂ ಈ ಮೂಲ ಸವಲತ್ತು ಸಿಗಂಗಿಲ್ಲ. ಸಂದರ್ಭದಲ್ಲಿ ಆ ಹಣ ಎಪ್ಪತ್ತೈದು ಸಾವಿರ ರೂಪಾಯಿ ಹಣ ಯಾರ ಅಕೌಂಟಿಗೆ ಬರ್ಬೇಕಂತೇಳಿ ನಾವು ಮೊದಲೇ ಲೇಬರ್ ಕಾರ್ಡ್ ನಲ್ಲಿ ನಮೂದು ಮಾಡಿರ್ಬೇಕು. ಹೆಂಡತಿಗೆ ಬೇಕು, ಅಥವಾ ಗಂಡಗ್ ಬೇಕು, ಮಕ್ಕಳಿಗೆ ಬೇಕು, ಯಾರಿಗ್ ಬೇಕಂತ ನಾವು ಅದ್ರೊಳಗೆ ನಮೂದು ಮಾಡಿದ್ರೆ ಆ ಆತ ಡೆತ್ ಆದ್ಮೇಲೆ ಬರ್ತಕ್ಕಂಥ ಎಪ್ಪತ್ತೈದು ಸಾವಿರ ರೂಪಾಯಿ ಮರಣ ಧನಸಹಾಯ ಅವರ ಹೆಂಡತಿ ಆಗ್ಲಿ ಮಕ್ಕಳಲ್ಲಿ ಯಾರು ಬೇಕಿರ್ತಾರೋ ಅವ್ರಿಗೆ ಹೋಗ್ತದ. ಆಮೇಲೆ ವೈದ್ಯಕೀಯ ವೆಚ್ಚ, ವೈದ್ಯಕೀಯ ವೆಚ್ಚ ಅಂದ್ರೆ ಏನಪ್ಪ ಅಂತಂದ್ರೆ ಟೋಟಲ್ ನಮ್ಮ ಬ- ಕೆಳಭಾಗದಿಂದ ಹಿಡಿದು ತಲೆವರೆಗೂ ಯಾವುದೇ ಒಂದು ಆಪರೇಷನ್ ಆಗ್ಬೇಕಂದ್ರೆ ಇದು ಬಹಳ ಇಂಪಾರ್ಟೆಂಟ್. ದಯವಿಟ್ಟು ಎಲ್ಲರೂ ಸ್ಪಷ್ಟವಾಗಿ ಬೇಸ್ ಕೇಳ್ಬೇಕು ಇದನ್ನ. ಯಾಕಂದ್ರೆ ಇವತ್ತು ಏನಾಗ್ಬಿಟ್ಟಿದ್ದಾರೆ, ಅವು ಏನೋ ಒಂದು ಕೆಲಸ ಮಾಡೋ ಸಂದರ್ಭದಾಗ ಆಕ್ಸಿಡೆಂಟ್ ಆಗ್ಲಿ ಮತ್ತೊಂದು ಏನೋ ಆಗ್ಬಿಡ್ತದೆ. ಅದಾದ್ಮೇಲೆ ಅವ್ರು ಈಗ ಹತ್ರ ಈ ಆಸ್ಪತ್ರೆ ಇರ್ತಾರೆ, ಈ ಆಸ್ಪತ್ರೆಗೆ ತೋರಿಸ್ಬಿಡ್ತಾರೆ. ಬಟ್ ಆ ಆಸ್ಪತ್ರೆ ನಮ್ಮ ವ್ಯಾಪ್ತಿಯಲ್ಲಿ ಬರಂಗಿಲ್ಲ. ಅವಾಗ ಏನಾಗುತ್ತೆ, ಅಲ್ಲಿ ಕಾರ್ಮಿಕ ಸಫರ್ ಆಗಿಬಿಡ್ತಾನೆ. ಹಂಗಾಗಿ ನಾನು ಅಧ್ಯಕ್ಷರಿಗೆ ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ದಾಖಲೆಗಳನ್ನ ನಾನು ಅವ್ರಿಗೆ ಕೊಡ್ತೀನಿ. ಈಗ ಯಾವುದೋ ಒಂದು ಅಪಘಾತ ಆಯ್ತು, ಆಕ್ಸಿಡೆಂಟ್ ಆಯ್ತು, ಕೆಲಸ ಮಾಡ್ಕೊಂಡು ಬಿದ್ದು ಕಾಲು ಮುರಿತು, ಕೈಯೋ ಮುರಿತು ಅಂದಾಗ ಕೆಲವೊಂದು ಆಸ್ಪತ್ರೆಗಳು ಗಂಗಾವತಿಯಲ್ಲಿ ಮಾನ್ಯತೆ ಪಡೆದಂತ ಆಸ್ಪತ್ರೆಗಳಿವೆ, ದಯವಿಟ್ಟು ನೀವು ಅಲ್ಲೇ ಮಾಡಿಸ್ಕೋಬೇಕು. ಅದನ್ನ ಬಿಟ್ಟು ಬೇರೆ ಕಡೆ ಮಾಡಿಸ್ಕೊಂಡಪ್ಪ ಅಂದ್ರೆ ನಮಗೆ ನಿಮ್ಗೆ ಆಗಿರ್ತಕ್ಕಂಥ ಧನ ಸಹಾಯ ಕೊಡ್ಸಕ್ಕೆ ನಮಗೆ ಬಹಳ ತೊಂದರೆ ಆಗ್ತದೆ, ಕೊಡ್ಸಕ್ಕೆ ತೊಂದರೆ ಇಲ್ಲ, ಆಗಂಗೇ ಇಲ್ಲ. ಹಂಗಾಗಿ ಆ ಗಂಗಾವತಿಯಲ್ಲಿ ಯಾವ ಯಾವ ಆಸ್ಪತ್ರೆಗಳ ಪಟ್ಟಿ ಇದಾವ ಅಂತೇಳಿ ನಾನು ಪಟ್ಟಿನ ನಮ್ಮ ಅಧ್ಯಕ್ಷರಿಗೆ ನಾನು ಮುಡಿಸ್ತೀನಿ. ಆ ಅದ್ರ ಪ್ರಕಾರನೇ ತಾವು ಅಂತ ಸಂದರ್ಭದಲ್ಲಿ ಅಂತ ಸಂದರ್ಭದಲ್ಲಿ ನೀವು ಯಾವ ಆಸ್ಪತ್ರೆಗೆ ಈಗ ಆ ಟೈಮ್ನಾಗ ಎಲ್ಲರೂ ಅಗಲು ಮುಗುಲು ಆಗಿಬಿಟ್ಟಿರ್ತಾರೆ, ಏನಂತ ಗೊತ್ತಾಗಲ್ಲ. ಆದ್ರೂ ಅಧ್ಯಕ್ಷರಿಗೆ ಅಂತ ಫೋನ್ ಮಾಡಿ ನಾವು ಯಾವ ಆಸ್ಪತ್ರೆ ಹೋದ್ನಪ್ಪ ಅಂದ್ರೆ ನಮಗೆ ಮತ್ತೆ ಮರಳಿ ನಮ್ಮ ಹಣ ವಾಪಸ್ ನಮ್ಮ ಖಾತೆಗೆ ಬರುತ್ತೆ ಅಂತೇಳಿ ಅವ್ರ ಹತ್ರ ಸ್ಪಷ್ಟವಾದ ಮಾಹಿತಿ ತಗೊಂಡು ನೀವು ಅದೇ ಆಸ್ಪತ್ರೆಗೆ ಹೋಗಿ ಅಲ್ಲೇ ತೋರಿಸ್ಕೋಬೇಕಾಗಿ ನಾನು ನಿಮ್ಮಲ್ಲಿ ಮತ್ತೆ ಮನವಿ ಮಾಡ್ಕೊಳ್ತೇನೆ. ಇದ್ರ ವಿರುದ್ಧ ನಾವು ನಿಂದಿರ್ಬೇಕಾಗುತ್ತ, ಸರ್ಕಾರದ ವಿರುದ್ಧ ನಾವು ನಿಂತ್ಕೊಂಡು ಸೆಳೆದ ವಿರುದ್ಧ ಒಂದು ಧರಣಿ ಮಾಡ್ಬೇಕು. ನಮಗೆ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ನೀವೆಲ್ಲ ಕಟ್ ಮಾಡಿದಿರಿ. ಇವ್ರು ಯಾಕೆ ಕಟ್ ಮಾಡಿದ್ರಿ ನೀವು? ಈ ಸವಲತ್ತನ್ನೇ ಕೊಡ್ರಿ. ನೀವೇ ನಿಮ್ಮ ಒಂದು ಅನುದಾನದಲ್ಲಿ ಏನು ಕೊಡ್ತಾ ಇಲ್ಲ, ಸರ್ಕಾರದ ಖಜಾನೆಯಿಂದ ನಮ್ಗೆ ಏನು ಕೊಡ್ತಾ ಇಲ್ಲ. ನಾವು ದುಡಿದು ಎರಡು ಪರ್ಸೆಂಟ್ ಕಟ್ಟತಕ್ಕಂಥ ಶಂಕ ಸುಂಕ ಏನಿದೆಯಲ್ಲ, ಆ ಸುಂಕದಲ್ಲಿ ನೀವು ಕೊಡ್ತಾ ಇದ್ರ ಅಮೌಂಟ್, ನೀವೇ ನಮ್ಗೆ ಕೊಡ್ತಾ ಇಲ್ಲ ಅಂತೇಳಿ ನಾವು ಜಿಲ್ಲಾಧಿಕಾರಿಗಳವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೂ ಮತ್ತು ಕಾರ್ಯದರ್ಶಿಯವರಿಗೂ ಒಂದು ಲೆಟರ್ ಮಾಡಿದಾಗ ಸರ್ಕಾರ ನಮ್ಮ ಮಾತು ಕೇಳ್ತದ. ನಾವು ಸಂಘಟನೆ ಮಾಡ್ಕೊಂಡ್ಬಿಟ್ಟಿವಿ, ಆಯ್ತು ನಮ್ ಕೆಲಸ ಮುಗಿತಪ್ಪ, ಅಧ್ಯಕ್ಷ ಅಲ್ಲದನ ಮರ್ಸೋಮದನ ಅವ್ರೇ ಏನೋ ಮಾಡಿ ಕೊಡ್ತಾರ, ಆಯ್ತು ನಾವು ಅನ್ಕೊಂಡ್ಕೊಂಡಿದ್ದು ಅನ್ನೋದು ಅಲ್ಲ. ಇದ್ರ ಜೊತೆಗೆ ನಮ್ಗೆ ಹೆಚ್ಚಿನ ಜವಾಬ್ದಾರಿಗಳು. ಇಲ್ಲಿ ಯಾರು ಕಟ್ಟಡ ಕಾರ್ಮಿಕರು ಅಲ್ಲದೆ ಕಾರ್ಡ್ ಮಾಡ್ಕೊಂಡಿರ್ತಾರೆ, ಅವನ್ನೆಲ್ಲ ನೀವು ಕಂಡುಹಿಡಿಬೇಕು. ಹಿಡಿದು ನಮ್ಗೆ ಹೇಳಿದ ಆ ಕಾರ್ಡ್ ಎಲ್ಲ ಫ್ರಿಡ್ಜ್ ಮಾಡ್ಸತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಒಂದು ಕಾರ್ಡ್ ಮಾಡಕ್ ಅಪ್ರೂವ್ ಮಾಡ್ಕೊಳಕ್ ನೂರು ರೂಪಾಯಿ ತಗೊಂತಾರೆ. ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಸೋದು ಆರು ಐದು ರೂಪಾಯಿ ಅಲ್ಲಿ ಕೇಳ್ರಿ ಸದ್ಯ. ಅದು ಆನ್ಲೈನ್ ಅಲ್ಲ, ಆನ್ಲೈನ್ ಅರ್ಜಿ ಹಾಕೊಂಡು ತಗೊಂಡೋಗಿ ಅಪ್ರೂವ್ ಮಾಡಕ ಆನ್ಲೈನ್ ಅಲ್ಲಿ ಆಗಿರ್ತಕ್ಕಂಥ ವ್ಯಕ್ತಿ ತಗೊಂಡಾಗ ಆತ ಕೊಡ್ತಾನ, ಆತ ನೂರು ರೂಪಾಯಿ ಕೊಡ್ತಾನ. ಆತ ನೂರು ರೂಪಾಯಿ ಕೊಟ್ಬಿಟ್ರೆ ಈತ ಕಾರ್ಮಿಕ ಹೌದು ಅಲ್ಲೋ, ಈತ ಪಕ್ಕ ಕಾರ್ಮಿಕ ಅಲ್ಲ ಅಂತ ಅದು ಯಾವ್ದು ಕೇರೆ ಮಾಡಂಗಿಲ್ಲ. ಹೋಗ್ತಾನ, ದಬ ದಬ ಮಾಡಿ ಅದು ಅಪ್ರೂವ್ ಕೊಡ್ತಾನ, ಆತ ಕಾರ್ಡ್ ಸಿಕ್ಬಿಡ್ತೈತಿ. ಅದನ್ನೇ ಅವ್ರು ನೋವನ್ನ ಹೇಳ್ಕೊಂತ ಇದಾರೆ ಅವರು.
ವೆಂಕಟಗಿರಿಗೆ ಬಹಳ ಅತ್ಯವಶ್ಯಕವಾಗಿತ್ತು. ಯಾಕಂದ್ರೆ ವೆಂಕಟಗಿರಿ ಸರಿಸುಮಾರು ವೆಂಕಟಗಿರಿಯಲ್ಲಿ ನೈಂಟಿ ಪರ್ಸೆಂಟ್ ಶ್ರಮಿಕ ವರ್ಗನೇ ಐತಿ. ಇಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಕಾರ್ಮಿಕ ಇಲಾಖೆಯಲ್ಲಿ ಒಳಪಡ್ತಕ್ಕಂಥರೇ. ಬಟ್ ಇದು ಮೊದಲಿಂದಲೂ ಐತಿ. ಕಾರ್ಮಿಕ ಇಲಾಖೆ ಯಾವಾಗ ಸ್ಥಾಪನೆ ಆಯಿತು ಅವತ್ತಿನಿಂದನೂ ಐತಿ. ಬಟ್ ವೆಂಕಟಗಿರಿಗೆ ಇನ್ನು ಈಗೀಗ ಪರಿಚಯ ಆಗಿದೆ. ಬಟ್ ಇದು ಒಂದು ಒಳ್ಳೆಯ ವಿಷಯ. ಈ ಇಲಾಖೆ ವೈಸ್, ಕಾರ್ಮಿಕರ ಶ್ರಮಿಕ ವರ್ಗದ ಇಲಾಖೆ ವೈಸ್ ಕೋಟ್ಯಾಂತರ ಅನುದಾನ ಸರ್ಕಾರ ತನ್ನದೇ ಆದ ಇದಕ್ಕಾಗಿ ಕಾರ್ಮಿಕ ಇಲಾಖೆಗಾಗಿ ಕೋಟ್ಯಾಂತರ ಅನುದಾನವನ್ನ ಪ್ರತಿ ವರ್ಷನೂ ಬಿಡುಗಡೆ ಮಾಡುತ್ತೆ. ಬಟ್ ಅದು ನನ್ನ ಅನಿಸಿಕೆ ಓವರಾಲ್ ಆಗಿ ಹೇಳ್ಬೇಕಂದ್ರೆ ಫಲಾನುಭವಿಗಳನ್ನ ಎಲ್ಲೋ ಮುಟ್ತಾ ಇಲ್ಲ. ಕಾರಣ ಎರಡೂ ಕಡೆಯಿಂದ ಇದೆ. ಒಂದು ಸರ್ಕಾರ ಕೆಳಮಟ್ಟಕ್ಕೆ ತಲುಪಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ ಮತ್ತು ಅರ್ಹ ಫಲಾನುಭವಿಗಳು ಅದರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಎರಡೂ ನಿಟ್ಟಿನಲ್ಲಿ ಈ ಸಂಘಟನೆ ಕೆಲಸ ಮಾಡಬೇಕು. ಅರ್ಹ ಫಲಾನುಭವಿಗಳಿಗೆ ಸರ್ಕಾರದಲ್ಲಿ ಸಿಗ್ತಕ್ಕಂಥ ಏನು ಅವರಿಗೆ ಸಿಗ್ತಕ್ಕಂಥ ಫಲ, ಈಗ ಏನು ಅಲ್ಲಿ ಯೋಜನೆಗಳು ಸರಿಸುಮಾರು ಅರವತ್ತಕ್ಕೂ ಅಧಿಕ ಯೋಜನೆಗಳು ಕಾರ್ಮಿಕ ಇಲಾಖೆಯಲ್ಲಿ ಇದಾವೆ. ಆ ಎಲ್ಲ ಯೋಜನೆಗಳು ಈಗ ಕಾರ್ಮಿಕರಿಗೆ ಸಿಕ್ಕಾಗ ಬಹಳ ಈ ಸಂಘಟನೆಯ ಸಾರ್ಥಕತೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಬಡ ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ ತಗೊಳ್ಳಂತ ಕೆಪಾಸಿಟಿ ಇರಂಗಿಲ್ಲ. ಅವ್ರು ಕಾಮರ್ಸ್ ಮಾಡಿರ್ತಾರ, ಸೈನ್ಸ್ ಮಾಡಿರ್ತಾರ, ಅವ್ರ ಪರಿಸ್ಥಿತಿ ಎಕನಾಮಿಕ್ ಆಗಿ ಪ್ರಾಬ್ಲಮ್ ಇರ್ತ, ಅಂತವ್ರಿಗೆ ಹೆಲ್ಪ್ ಮಾಡ್ರಿ. ಆಮೇಲೆ ಈ ಒಂದು ಈಗ ಒಮ್ಮೆ ಈಗ ಅಪ್ರೂವಲ್ ಆಗಿರ್ತಾವಲ್ಲ ಸರ್, ಮತ್ತೆ ವರ್ಷಕ್ಕೊಮ್ಮೆ ರಿನ್ಯೂವಲ್ ಐತೆ ಸರ್, ಪ್ರತಿ ವರ್ಷ ರಿನ್ಯೂವಲ್. ಪ್ರತಿ ಮೊದಲು ಮೂರು ವರ್ಷಕ್ಕೊಮ್ಮೆ ಇತ್ತು, ಈಗ ಪ್ರತಿ ವರ್ಷ ರಿನ್ಯೂವಲ್ ಆಗಿರೋದಕ್ಕೆ ಅಪ್ರೂವಲ್ ಬಹಳ ಪ್ರಾಬ್ಲಮ್ ಇದೆ ಸರ್. ನಾವ್ ಎಲ್ಲೇ ಹೋದ್ರೆ ಸಿ ಎಸ್ ಕ್ಯಾಂಟೀನ್ ಕೇಳ್ತೀವಲ್ಲ, ಅಪ್ರೂವಲ್ ಕೊಡವಲ್, ಅಪ್ರೂವಲ್ ಕೊಡವಲ್ರು, ಅಪ್ರೂವಲ್ ಕೊಡವಲ್ರು, ಅಪ್ರೂವಲ್ ಕೊಡ, ಮೂರು ತಿಂಗಳಾದ್ರೂ ಕೊಡಲ್ರಿ. ಅದನ್ನ ಈ ನಾವು ಅಧಿಕಾರಿಗಳ ಗಮನಕ್ಕೆ ತರೋದೇನಂದ್ರ ಅದೇ ಅದೇ ಭಾಗದಲ್ಲಿರ್ತಕ್ಕಂಥ ನಾವೇನಂದ್ರ ಜನಸಾಮಾನ್ಯರಿಗೆ ಈ ಅಪ್ರೂವಲ್ ಕೊಡೋದು ಬಹಳ ವಿಳಂಬ, ಅಪ್ರೂವಲ್ ಕೊಡೋದಿಲ್ಲ. ಈಗ ಅಪ್ರೂವಲ್ ಮೀನ್ಸ್ ಏನ್ರಿ, ಅದು ಒಳ್ಳೆ ರಿನ್ಯೂವಲ್ ಆಗ್ಬೇಕಾದ್ರೆ ಅಪ್ರೂವಲ್ ಆಗ್ಬೇಕಂತಾರ, ಮತ್ತೆ ಹೊಸದಾಗಿದ್ದಂಗ ಅದು ಹೌದಲ್ಲ ರೀ. ಹಂಗಾಗಿ ಅಪ್ರೂವಲ್ ಕೊಡುವಲ್ಲಿ ತಾವು ಬಹಳ ಪಾತ್ರ ವಹಿಸ್ಬೇಕು. ಈ ಕಿಟ್ಗಳು ವಿತರಣೆ ಅಂತೂ ಯಾ ಕಿಟ್ಗಳು ವಿತರಣೆ ಸಲ ಬಹಳ ಸಾಮಾನ್ಯ ಜನರಿಗೆ ಆಗ್ಬೇಕಂತ ನಾನು ಕೇವಲ ಈ ಸಭಾ ಸಮಾರಂಭಗಳು ವೇದಿಕೆಯಾಗಿ ಹೋಗ್ಬಾರ್ದು, ಜನಸಾಮಾನ್ಯರಿಗೆ ಕೆಲವೊಂದು ಕಾರ್ಯಕ್ರಮ ಮುಟ್ಟಬೇಕಂಬ ನಾನು. ಏನ್ ಸರ್?